ಉಪಾಧ್ಯಕ್ಷರಿಗೆ ದೈವಕ್ಕೆ ಶರಣು. ಈ ದಿನ ನಮ್ಮ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಸಮಗ್ರ ಶಿಕ್ಷಣ ಮತ್ತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು, ಆ, ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ, ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಜೊತೆಗೆ ಪೋಷಕರ ಸಭೆ ಇದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದೆ. ಮಕ್ಕಳಿಗೆ ವಂದನೆಗಳು. ಈಗ ಆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ.
ಸಂಘದ ಸಿ ಎಂ ಸಿ ಸಂಘದ ಅಧ್ಯಕ್ಷರಾಗಿ ಶ್ರುತಿ ಬಿ ಅವರನ್ನ ಕೇಳ್ಕೊಂಡಾಗ ಅವರು ತಮ್ಮ ತುಂಬ ಸಂತೋಷದಿಂದ ಈ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿ ಉಪಸ್ಥಿತರಿರ್ತಾರೆ. ಹಾಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು. ಅದೇ ರೀತಿ ಎಸ್ ಎಂ ಸಿ ಉಪಾಧ್ಯಕ್ಷರಾದಂತಹ ಶಾಲೆಯ ಎಸ್ ಎಂ ಸಿ ಉಪಾಧ್ಯಕ್ಷರಾದಂತಹ ಗೌರವ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನಮ್ಮ ಸ್ವಾಗತ. ಈ ಒಂದು ಕಿರಣ್ ಅವರು ಪ್ರಾಸ್ತಾವಿಕ ನುಡಿಯನ್ನು ನೀಡಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನ. ಅದೇ ರೀತಿ ಈ ಕಾರ್ಯಕ್ರಮ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಒಂದು ಇಪ್ಪತ್ತೈದರವರೆಗೆ ಮೂರು ದಿವಸಗಳ ಕಾಲ ಸಮಗ್ರವಾಗಿ ಶಾಲೆ ನಡೆಯಿತು. ಈ ಕಾರ್ಯಕ್ರಮಕ್ಕೆ ರವಿ ಸಹ ಬಂದು ದಾರಿ ಈ ಸಭೆಗೆ ಆತ್ಮೀಯವಾಗಿ ಸ್ವಾಗತ. ಅದೇ ರೀತಿ ನಮ್ಮ ಶಾಲಾ ಸಹ ಶಿಕ್ಷಕರಾದಂತಹ ಪಿ ಎಲ್ ಪುಷ್ಪಾವತಿ ಅವರು ಸಹ ಉಪಸ್ಥಿತರಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಪೋಷಕ ವರ್ಗಗಳಿಗೂ ಸ್ವಾಗತವನ್ನು ಬಯಸ್ತಾ ನಾನು ಸ್ವಾಗತ ಭಾಷಣ.
ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿದಂತಹ ಶ್ರೀತರಿಗೆ ವಂದನೆಗಳು. ಈಗ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಯನ್ನ ಶ್ರೀಯುತ ಕಿರಣ್ ಅವರು ನಡೆಸ್ಕೊಳ್ಬೇಕಂತ ಅವರಲ್ಲಿ ಕೇಳ್ಬೋದು.
ಈ ಗ್ರಾಮ ಪಂಚಾಯತಿ ಸಾರ್ವಜನಿಕರಿಗೆ ಏನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕರ ಸಾಲಿನ ಸಮಗ್ರ ಶಿಕ್ಷಣ ಸಂಬಂಧಪಟ್ಟಂತೆ ಸಾಮಾಜಿಕ ಸಂಸ್ಥೆ ಅಂದ್ರೆ ಈ ಶಾಲೆಯಲ್ಲಿ ಏನಾದ್ರು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಗೆ ಈ ಮೂರು ದಿನಗಳ ಸಾಮಾಜಿಕ ನಡೀತಾ ಇದೆ. ಈ ಹಿಂದೆ ನಾವೆಲ್ಲ ಗ್ರಾಮ ಪಂಚಾಯತ್ ಉದ್ಯೋಗ ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಸಂಸ್ಥೆಗಳ ಪ್ರಕ್ರಿಯೆ ನಡೆಸಿದ್ದು. ತದನಂತರ ಈಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಸಹ ಉದ್ಯೋಗ ಖಾತ್ರಿ ಯೋಜನೆ ಜರುಗಿಸಲಾಗಿದ್ದದೆ. ಮತ್ತೆ ತಾಲೂಕು ಪಂಚಾಯತಿಯಲ್ಲೂ ಸಹ ಕಾಮಗಾರಿಗಳು ಕೈಗೊಂಡಿದೆ. ಅದು ಸಹ ಆ ಸಾಮಾಜಿಕ ಪರಿಶೋಧನೆ ನಡೆಸಕ್ಕೆ ಅವಕಾಶ ಕೊಟ್ಟಿದ್ದು. ಅದೇ ರೀತಿಯಾಗಿ ಶಾಲೆಗೆ ಸಂಬಂಧಪಟ್ಟಂತೆ ಸಹ ಸಮಗ್ರ ಶಿಕ್ಷಣ ಯೋಜನೆ ಆಗಿರ್ಬೋದು, ಮತ್ತೆ ಮಧ್ಯಾಹ್ನ ಬಿಸಿ ಊಟ ಯೋಜನೆ, ಮಕ್ಕಳಿಗೆಲ್ಲ ಮಧ್ಯಾಹ್ನ ಊಟ ಕೊಡ್ತಾರಲ್ವಾ, ಆ ವಿಷಯಕ್ಕೂ ಆ ಸಾಮಾಜಿಕ ಪರಿಶೋಧನೆ ಇರ್ತಾರೆ. ಈ ಆ ಜಾವೂರು ಗ್ರಾಮ ಪಂಚಾಯತಿಯಲ್ಲಿ ಎರಡು ಶಾಲೆಗಳು ಆ ಮಾತ್ರ ನಾವು ಸಾಮಾಜಿಕ ಶಿಕ್ಷಣ ಯೋಜನೆಗೆ ಸಾಮಾಜಿಕ ಪರಿಶೋಧನೆಗೆ ತಗೊಂಡಿದ್ದು. ಒಂದು ಜಾವೂರು ಶಾಲೆಗೆ ಆಲ್ರೆಡಿ ಮೊನ್ನೆ ಮುಗಿದಿದೆ. ಇದು ಇವತ್ತಿಗೆ ಸಂಬಂಧಪಟ್ಟಂತೆ ಇವತ್ತು ಕ್ರಿಕೆಟ್ ಇರೋದಕ್ಕೆ ಕಾರಣ ಈ ಜಾವೂರು ಹೊಸಳ್ಳಿ ಆ, ಈ ಶಾಲೆ ಸಹ ಐದು ತಗೊಂಡಿದೆ. ಮತ್ತೆ ತದನಂತರ ಇದು ಮುಂದುವರೆದ ಭಾಗವಾಗಿ ಇದು ವರ್ಷ ಪೂರ್ತಿ ನೆಕ್ಸ್ಟ್ ವರ್ಷ ಆ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾನೆ ಬರುತ್ತೆ. ಈ ವರ್ಷ ಸಮಗ್ರ ಶಿಕ್ಷಣ ಆಗಿದೆ. ಅಂದ್ರೆ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಯಾವುದೇ ಅನುದಾನ ಬಂದು ಸರ್ಕಾರ ಒಂದು ಯೋಜನೆ ಸರ್ಕಾರ ಸರ್ಕಾರದ ಒಂದು ಸ್ವಲ್ಪ ಆ ಅನುಷ್ಠಾನ ಯಾವ ರೀತಿ ಆಗಿದೆ ಅನ್ನೋ ಸಮುದಾಯದೊಟ್ಟಿಗೆ ನಡೆಸೋದೇ ಸಾಮಾಜಿಕ ಪರಿಶೋಧನೆ. ಸಮುದಾಯ ಅಂದ್ರೆ ಯಾರು? ನಾವು, ನೀವು. ಸರ್ಕಾರ ಕೊಟ್ಟಿದೆ, ಸರ್ಕಾರದವರು ಈ ಶಾಲೆಯವರು ಮುಖ್ಯಸ್ಥರು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದು ಯಾವ ರೀತಿಯಾಗಿ ಆಗಿದೆ ಅಂತ ಹೇಳಿ ಸರ್ಕಾರ ನಮ್ಮನ್ನು ನೇಮಕ ಮಾಡಿ ಅದು ಈ ತರ ಆಗಿದೆ ಅಂತ ಹೇಳಿ ಸಮುದಾಯದೊಟ್ಟಿಗೆ ತಿಳಿಸೋದೇ ಸಾಮಾಜಿಕ ಪರಿಶೋಧನೆ. ಸೊ ಹಾಗಾಗಿ ಈ ಸ್ಟ್ರೆಂತ್ ಇಪ್ಪತ್ತ ಒಂಬತ್ತು ಇಪ್ಪತ್ತೆ ಇಪ್ಪತ್ತೆರಡು ಇದೆ, ನೀವು ಬಂದಿರೋದು ಕಡಿಮೆ ಬಂದಿದೆ ಅಲ್ವಾ? ಈಗ ಸಹಕಾರ ಎಲ್ರಿಗೂ ಬೇಕು. ಈಗ ನೀವೇ ಮಾತಾಡ್ತಿದ್ರಿ, ನೀವು ನೀವು ಇದು ಮಾಡ್ಬೇಕು, ನಾವು ಇದು ಮಾಡ್ಬೇಕು ಅಂದ್ರೆ ಪೋಷಕರು ಸಹ ಭಾಗವಹಿಸ್ತೇವೆ. ನೀವು ಪೋಷಕರ ಜೊತೆಗೆ ಶಿಕ್ಷಕರು ಸಹ ಇದ್ದಾರೆ. ಈಗ ಅದೇ ರೀತಿಗೆ ವಿದ್ಯಾ ವಿದ್ಯಾ- ಮಕ್ಕಳ ವಿದ್ಯಾಭ್ಯಾಸ ಯಾವ ರೀತಿ ಆಗಿದೆ ಅದನ್ನು ಕೇಳುವಂತ ಜವಾಬ್ದಾರಿ ಆಗಿದೆ. ಮಕ್ಕಳು ಯಾವ ರೀತಿ ಯಾವ ವಿಷಯದಲ್ಲಿ ಮುಂದೆ ಇದ್ದಾರೆ, ಯಾವ ವಿಷಯದಲ್ಲಿ ಹಿಂದೆ ಇದ್ದಾರೆ, ಆ ಶಿಕ್ಷಣ ಹೊರತುಪಡಿಸಿ ಸ್ಪೋರ್ಟ್ಸ್ ಅಲ್ಲಿ ಯಾವ ರೀತಿಯಾಗಿ ಮುಂದೆ ಇದ್ದಾರೆ, ಆ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಬಂಧಪಟ್ಟಂತೆ ಬಹಳಷ್ಟು ಮಾತಾಡಿದೆ ಅಲ್ವಾ? ಅದೇ ಯಾರು ಯಾರು ಹಿಂದಿದ್ದಾರೆ, ಹಿಂದಿದ್ರೆ ಹಿಂದೆ ಉಳ್ಕೊಂಡು ಹೋಗ್ತಾರೆ, ನಾವು ಪಿಕಪ್ ಮಾಡೋದು. ಸೊ ಹಾಗಾಗಿ ಮಕ್ಕಳ ಎಜುಕೇಶನ್ ಯಾವ ರೀತಿ ಆಗಿದೆ, ಈ ಸಮಗ್ರ ಶಿಕ್ಷಣ ಯೋಜನೆ ಮತ್ತೆ ಎಲ್ಲಾ ವಿಷಯಗಳನ್ನು ಓದಿಸುವಂತೆ ಈ ಸಾಮಾಜಿಕ ಪರಿಶೋಧನೆ. ಈ ಯೋಜನೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತ ಸರ್ಕಾರ ಸಮಗ್ರ ಶಿಕ್ಷಣದಲ್ಲಿ ಸ್ಥಾಪನೆಗಾಗಿ ಈ ಯೋಜನೆ ರೂಪಿಸಿದ್ದಾರೆ. ಅದೇ ರೀತಿ ಸರ್ವ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ, ಶಿಕ್ಷಕರ ಶಿಕ್ಷಣ, ಈ ಮೂರು ಈ ಸಮಗ್ರ ಶಿಕ್ಷಣ ಯೋಜನೆಯನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾರಿಗೆ ತಂತಾರೆ. ಈ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಎರಡ್ ಸಾವಿರದ ಮೂವತ್ತರ ಒಳಗೆ ಎಲ್ಲಾ ವಿದ್ಯಾರ್ಥಿಗಳು ಉಚಿತ ಶಿಕ್ಷಣವನ್ನು ಒದಗಿಸುವುದು ಯೋಜನೆ ಮುಖ್ಯ ಉದ್ದೇಶ ಆಗಿದೆ. ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಯಾಕಂದ್ರೆ ಎಲ್ಲಾ ಫೆಸಿಲಿಟಿ ಎಲ್ಲ ಕೊಡ್ತಿದ್ದಾರೆ. ಆ ಮಧ್ಯಾಹ್ನ ಒಂದು ಊಟ ಕೊಡ್ತಿದ್ದಾರೆ, ಗುಣಮಟ್ಟ ಶಿಕ್ಷಣ ಕೊಡ್ತಿದ್ದಾರೆ, ಈಗ ಸಮವಸ್ತ್ರ ಕೊಡ್ತಿದ್ದಾರೆ, ಸ್ಕೂಲ್ ಚಾರ್ಜ್ ಕೊಡ್ತಿದ್ದಾರೆ, ಪಠ್ಯಪುಸ್ತಕ ಕೊಡ್ತಿದ್ದಾರೆ, ವರ್ಷದಲ್ಲಿ ಎರಡು ಬಾರಿ ಸಮವಸ್ತ್ರ ಎಲ್ಲ ಕೊಡ್ತಿದ್ದಾರೆ. ಇಷ್ಟು ಸಹ ಅವ್ರ ಮಕ್ಳು ಯಾಕೆ ಹಿಂದೆ ಉಳಿತಾ ಇದ್ದಾರೆ ಅಲ್ವಾ? ಮತ್ತೆ ಸಾಕಷ್ಟು ಅನುದಾನಗಳು ಶಾಲೆಗೆಲ್ಲ ಕೊಡ್ತಿದ್ದಾರೆ. ಇದನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಇದು ಮುಖ್ಯ ಉದ್ದೇಶ ಆಗಿರ್ತದೆ. ಅದೇ ರೀತಿಯಾಗಿ ಗುಣಮಟ್ಟದ ಶಿಕ್ಷಣ ಒದಗಿಸ್ಬೇಕು.
ಶಾಲೆಗೆ ಸಂಬಂಧಪಟ್ಟಂತೆ ಈಗ ಮಕ್ಕಳಿಗೆ ಮಧ್ಯಾಹ್ನ ಬಿಸಿ ಊಟ ಕೊಡ್ತೀವಿ. ಈಗ ಹಳ್ಳಿ ಕಡೆ ಎಲ್ಲ ಏನಂತ ಹೇಳಿದ್ರೆ ಕೆಲವೊಬ್ಬರಿಗೆ ಕೆಲವೊಂದು ಕುಟುಂಬಕ್ಕೆ ಮಕ್ಕಳಿಗೂ ಊಟ ಸಹ ಕಷ್ಟ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಮಧ್ಯಾಹ್ನ ಬಿಸಿ ಊಟ ಯೋಜನೆ ಜಾರಿಗೆ ತಂದಿದೆ. ಅಟ್ಲೀಸ್ಟ್ ಮಕ್ಕಳಿಗೆ ಮಧ್ಯಾಹ್ನ ಬಿಸಿ ಊಟ ಸಿಕ್ಕಿದೆ. ಈಗ ಮಕ್ಕಳಿಗೆ ಊಟ ಸಿಕ್ಕಂಗೆ ಆಗುತ್ತೆ, ಅವರ ಮುಂದಿನ ಜೀವನ ಅಭಿವೃದ್ಧಿಗೆ ಒಂದು ಕೆಲಸವನ್ನು ಸಿಕ್ಕಂಗೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಮಕ್ಕಳ ದಾಖಲಾತಿಗಳನ್ನು ಸಹ ಹೆಚ್ಚಿಸುವ ಉದ್ದೇಶಕ್ಕೋಸ್ಕರ ಈ ಯೋಜನೆನ ಪ್ರಮುಖ ಉದ್ದೇಶ ಆಗಿರ್ತದೆ. ಲಿಂಗ ಅಸಮಾನತೆ ಹೋಗಬೇಕು, ಎಲ್ಲರೂ ಒಂದೇನೆ. ಈ ಶಾಲೆಗೆ ಬಂದಿದ್ದೀವಿ, ಯಾವ್ದಕ್ಕೆ ಬಂದಿದ್ದೀವಿ, ನಿಮಗೆ ಸಹಕಾರ ಬೇಕು. ಒಂದೇ ಎರಡನೇದಾಗಿ ದಾಖಲಾತಿಗಳ ಪರಿಶೀಲನೆ. ಎರಡ್ ಸಾವಿರದ ಇಪ್ಪತ್ಮೂರು, ಇಪ್ಪತ್ತೆರಡು, ಇಪ್ಪತ್ಮೂರು ಸಾಲಿನಲ್ಲಿ ಆ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಎಷ್ಟು ಅಮೌಂಟ್ ಬಂದಿರುತ್ತೆ, ಇವು ಈ ಶಾಲೆಗೆ ಸಂಬಂಧಪಟ್ಟಂತೆ ಯಾವ್ಯಾವ ವಿಷಯಕ್ಕೆ ಅಂದ್ರೆ ಲೈಬ್ರರಿ ಎಷ್ಟು ಖರ್ಚಾಗಿದೆ, ಲೈಬ್ರರಿಗೆ ಎಷ್ಟು ಖರ್ಚಾಗಿದೆ, ಕ್ರೀಡಾ ಇದಕ್ಕೆ ಎಷ್ಟು ಖರ್ಚಾಗಿದೆ, ವಿಶೇಷ ಚೇತನ ಮಕ್ಕಳಿಗೆ ಎಷ್ಟು ಖರ್ಚಾಗಿದೆ, ಸಾರಿಗೆ ಎಷ್ಟು ಖರ್ಚಾಗಿದೆ, ಕುಡಿಯ ನೀರಿಗೆಲ್ಲ ಎಷ್ಟು ಅಮೌಂಟ್ ಬಂದಿದೆ, ಅಮೌಂಟ್ ಬಂದಿದೆ, ಯಾವ್ದಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದನ್ನ ಎರಡನೇ ದಿನ ಪರಿಶೀಲನೆ ಮಾಡ್ತೀವಿ. ಅದೇ ರೀತಿ ದಾಖಲಾತಿಗಳು, ವಹಿಗಳು ಸಹ ಯಾವುದೇ ಒಂದು ಅಮೌಂಟ್ ಖರ್ಚು ಮಾಡ್ಬೇಕಾದ್ರೂ ಅದಕ್ಕೆ ದಾಖಲಾತಿಗಳು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಈ ಖರ್ಚು ಮಾಡಿದಕ್ಕೆ ಲೆಕ್ಕ ಬೇಕಲ್ವಾ? ಸರ್ ಹೇಳ್ತಾರೆ, ನಾವು ಲೆಕ್ಕ ಕೇಳಿದ್ವಿ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇದು ಖರ್ಚು ಮಾಡಿದ್ವಿ ಅಂತ ಕೇಳಿದ್ರೆ ನಾವು ಕೇಳ್ತೀವ, ಅದಕ್ಕೆ ಪೂರಕ ದಾಖಲೆ ಹಾಕಿದ್ವಿ. ಹಾಗಾಗಿ ಅದೇ ರೀತಿ ದಾಖಲಾತಿಗಳು ಪ್ರತಿಯೊಂದು ಸಹ ವಹಿಗಳು ಸಹ ಆ ನೋಡಿದ್ವಿ. ಅದೇ ರೀತಿಯಾಗಿ ಆ ಮಧ್ಯಾಹ್ನ ಬಿಸಿ ಊಟ ಯೋಜನೆ ಸಂಬಂಧಪಟ್ಟಂತೆ ನೀವು ಪೋಷಕರು ಸಹ ಊಟ ಮಾಡೋಕ್ಕೆ ಅವಕಾಶ ಇದೆ. ರುಚಿ ರುಚಿ ನೋಡಿ, ನೀವು ಯಾವಾಗ ಊಟ ಮಾಡಿಲ್ಲ?
ಊಟ ಮಾಡಿ ಹೇಳಿ.
ಚೆನ್ನಾಗಿದೆ. ಏನ್ ಚೆನ್ನಾಗಿದೆ? ಓಕೆ, ಏನ್ ಊಟ ಕೊಡ್ತಾರೆ? ಮಧ್ಯಾಹ್ನ ಹೋಟೆಲ್
ಬಾಯ್.
ಕೊಡ್ತಾರಾ? ಯಾಕಂದ್ರೆ ನೀವು ಪ್ರತಿದಿನ ಬಂದು ಈ ತರ ಶಾಲೆ ಈ ತರ ಪ್ರತಿಯೊಂದು ಚೆಕ್ ಮಾಡ್ತಾ ಇದ್ರೆ ಅವ್ರಿಗೊಂದು ಜವಾಬ್ದಾರಿ ಬರುತ್ತೆ, ನಿಮಗೂ ಜವಾಬ್ದಾರಿ ಬರುತ್ತೆ ಅಲ್ವಾ? ಚೆಕ್ ಮಾಡ್ಬೇಕು. ಈಗ ಹಾಕಿ ನೋಡ್ರಿ, ಎಷ್ಟು ಇಪ್ಪತ್ತೊಂಬತ್ತು ಸೆನ್ಸ್ ಇದೆ, ನೀವು ನೋಡಿದ್ರೆ ಇದೇ ಎಲ್ಲಾರ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಅಂತ ನಮ್ಗೆ ಬೇಕು. ನಮ್ಗೆ ಸಾಕು. ಈಗ ಈ ಮಕ್ಳಿಗೆ ಹತ್ತು ರೂಪಾಯಿ ಕೊಡ್ತೀವಿ. ಐವತ್ತು ಕೇಳ್ತೀರಾ, ಎಷ್ಟು ಖರ್ಚಾಯ್ತು ಅಂತ ಲೆಕ್ಕ ಕೇಳ್ತೀರಲ್ವಾ? ಕೇಳ್ತೀರಲ್ವಾ? ಒಂದ್ ರೂಪಾಯಿ ಕಡಿಮೆ ಆದ್ರೆ ಒಂದ್ ರೂಪಾಯಿ ಏನೋ ಆಯ್ತು ಅಂತ ಕೇಳ್ತೀರ. ಈಗ ಸಾವಿರಾರು ಗಟ್ಟಲೆ ಲಕ್ಷಾನುಗಟ್ಟಲೆ ಖರ್ಚಾಗುತ್ತೆ. ಇದು ಮೊನ್ನೆ ಯಾವ ಪಂಚಾಯತ್ ಸಹ ಉದ್ಯೋಗ ಸೋಷಲ್ ಸರ್ವಿಸ್ ಮಾಡಿದ್ವಿ.
ದುಡ್ಡೆಲ್ಲ ಯಾರು ನಿಮ್ದೇ ಅಲ್ವಾ? ಅದು ಲೆಕ್ಕಗಳ ಜವಾಬ್ದಾರಿ ಯಾರ್ದಾಗಿರುತ್ತೆ? ಬರ್ಬೇಕಲ್ವಾ? ಅದು ನಾವು ಕಳೆದ ಬಾರಿ ಎರಡು ಮತ್ತು ಕಷ್ಟ ಸೀಮಿತ ಇತ್ತು. ಈಗ ಉದ್ಯೋಗ ಖಾತ್ರಿ ಪಂಚಾಯತ್ ದನಶೆಡ್ ಆಗಿರ್ಬೋದು, ಸೋಲ್ಪೆಟ್ ಆಗಿರ್ಬೋದು, ಒಂದು ನಿರ್ಮಾಣ ಆಗಿರ್ಬೋದು, ಆಗಿರ್ಬೋದು, ಪ್ರತಿಯೊಂದು ಏನ್ ಸರ್?
ದುಡ್ಡು ಬಂದ್ಬಿಡುತ್ತೆ. ದುಡ್ಡು ತಗೊಂಡು ಅವ್ರು ನಿಜ ಕೊಡಲ್ಲ.
ಈಗ ಸರ್, ಈಗ ನಿಮ್ಮ ನಿಮ್ಮ ಆತ್ಮೀಯರು ಯಾರಿದ್ದಾರೆ ಅದು ನಿಮ್ಗೆ ಇದು ಮಾಡಿ.
ಅವ್ರು ಫುಲ್ ಆಗ್ಬಿಟ್ಟಿರುತ್ತೆ, ಆಲ್ರೆಡಿ ಫುಲ್ ಆಗ್ಬಿಟ್ಟಿರುತ್ತೆ ಅವ್ರಿಗೆ.
ಅವಕಾಶ ಇದೆ. ಹಾ? ಫುಲ್ ಆಗಿರುತ್ತೆ. ಅದಕ್ಕೆ ನೀವು ಫುಲ್ ಆಗೋಕೆ ಯಾಕೆ ವೇಟ್ ಮಾಡ್ತೀರಿ?
ಇನ್ನೂರ ಅರವತ್ತೈದು ದಿವಸ ಅವ್ರ ಕೂತಿಗೆ ಅವ್ರ ಅಷ್ಟು ಆಲ್ರೆಡಿ ಒಬ್ಬ ಒಬ್ಬ ಪಂಚಾಯತಿ ಮೆಂಬರ್ ಆ ತರ ನಮ್ಮ ವಿಶ್ವಾಸ ಇನ್ನೊಂದು ನೂರ ಅರವತ್ತೈದು ದಿವಸ ಅವ್ನ ಕೆಲಸ ಮಾಡ್ತೀನಿ.
ಇಲ್ಲಿ ನಿಂತಾಗಿದ್ದೀರಲ್ಲ, ಒಂದು ವರ್ಷದಲ್ಲಿ
ಅಲ್ಲ ಹೇಳ್ತಾರೆ
ಅಲ್ಲ, ಜಾಗೃತಿ ಈ ಜಾಗೃತಿ ಅದ್ರಲ್ಲಿ ನೀವ್ ಹೇಳಿ ಸರ್, ಅಭಿವೃದ್ಧಿ ಆಗುತ್ತೆ. ಮೊದಲು ನೀವು ಸರ್ ನಮ್ದು ಈ ತರ ದನಶೆಡ್ ಇದೆ, ಮಾಡ್ಕೊಂಡು ತಗೊಂಡು ನೀವು ಹಾಕೊಳ್ಳಿ ಅಂತ ಹೇಳಿ. ಅದು ಈಗ ನಾವು ಕೇಳ್ಬೇಕಲ್ವಾ, ಏನೇ ಸಭೆಗೆ ಬರ್ಬೇಕು.
ಕೇಳ ಕೇಳ ಕೇಳಿದ್ರೆ ಬರ್ತೀನಿ.
ಇವಾಗ ನಮ್ಗೆ ಕೆಲಸ ಕೊಡ್ತೀನಿ ಅಂತ ಕೇಳಿದ್ರೆ ಯಾರು ಜವಾಬ್ದಾರಿ?
ಬಿಡ್ತಾರೆ ಬಿಡಿ.
ಅದಕ್ಕೆ ಈಗ ಕೆಲಸ ಕೊಡ್ತಾರೆ ಅಂತ ಹೇಳಿದ್ರೆ ಈಗ ನಾಳೆ ಹೋಗಿ ಇವತ್ತು ಹೋಗಿ ಈ ತರ ಹೇಳಿ ಕೆಲಸ ಕೊಡ್ತಾರೆ. ಅದಕ್ಕೆ ನೀವು ಹೇಳ್ತಾ ಅದೇ ಕೆಲಸ ಮಾಡ್ಬೇಕಾದ್ರೆ ಮೊದಲನೇದಾಗಿ ಒಂದು ಪ್ಲಾನ್ ಅಂತ ಮಾಡ್ತಾರೆ.
ಬನ್ನಿ.
ಮದುವೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾಕೆ ನಾಳೆ ಮದುವೆ ಮಾಡ್ತಾರೆ ತಿಂಗಳು ಹದಿನೈದು ದಿವಸನೇ ಎಲ್ಲ ಪೂರ್ವ ಸಿದ್ಧತೆ ಮಾಡ್ತಾರೆ. ಹಂಗೇನೆ ಪಂಚಾಯತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಪ್ಲಾನ್ ಅಂತ ಮಾಡ್ತಾರೆ.
ಈಗ ಅದ್ರ ಸಮಸ್ಯೆ ಆದ್ರೆ ನಿಮ್ಮನ್ನು ವಿಚಾರಿಸ್ಬೋದು. ಈಗ ಒಂದು ಯಾವ್ದೋ ಒಂದು ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಈಗ ಹಾ, ಅದಕ್ಕೆ ಜವಾಬ್ದಾರಿನ ನಿಮ್ ಕಡೆಯಿಂದ ಅವ್ರಿಗೆ ಮಾಡ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು.
ನಮಗೆ ಒಂದು ಅವಧಿ ಇರ್ತದೆ. ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿ, ಒಂದು ವರ್ಷದ ಅವಧಿಯಲ್ಲಿ ಏನ್ ಕೊಟ್ಟಿದ್ರೆ ಬಂದು ಕೇಳ್ಬೋದು. ಅವತ್ತು ಅವಕಾಶ ಇತ್ತು.
ಸೊ ನಾನ್ ನಿಮಗೆ ಕೇಳ್ತೇನೆ
ಇದೆ ಅದೇ ಅದೇ ಸರ್.
ನಾನು ಕಳಪೆ ಮಾಡಿದ್ದೀನಿ. ಸರಿನಾ? ಅದಕ್ಕೆ ತಗೊಂತೀವಿ. ಈಗ ನಾನು ಕಳಪೆ ಆಗಿದೆ, ಇದು ಸರಿ ಹೋಗಿಲ್ಲ, ಇದನ್ನ ಅವ್ರು ನಿಮ್ಮನ್ನು ಬಂದು ಕೇಳಿದ್ರೆ ನೀವು ಅವ್ರಿಗೆ ಕೇಳಕ್ ಹೋಗೋದು ಹಿಂಗೆ.
ಮಾಡ್ತಿದ್ದೀನಿ ಇದಾಗಿರೋದನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಸೋಷಿಯಲ್ ಆಡಿಟ್ ಕೆಲಸ ಸಮುದಾಯದಕ್ಕೆ ಇರ್ತದೆ, ಹೆಸರಲ್ಲೇ ಇದೆ ಸಾಮಾಜಿಕ ಪರಿಶೀಲನೆ. ಸಮುದಾಯದ ನೀವು ಹಿಂದೆ ನಿಮ್ಮ ಕೆಲಸನ ಇಂತಿಂತ ಕೆಲಸ ಈ ಶಾಲೆಗೆ ಸಂಬಂಧಪಟ್ಟಂತೆ ಇಷ್ಟು ಅನುದಾನ ಆಗಿದೆ, ಇಷ್ಟು ಖರ್ಚ ಖರ್ಚಾಗಿದೆ, ಸರಿಯಾದ ರೀತಿಯಲ್ಲಿ ಆಗಿದೆಯೋ, ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದ್ದಾರೆ, ಮತ್ತೆ ಶಿಕ್ಷಣ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಸಂಬಂಧ ಯಾವ ರೀತಿಯಾಗಿದೆ, ಇದನ್ನೆಲ್ಲ ನಿಮ್ಮೊಟ್ಟಿಗೆ ಚರ್ಚೆ ಮಾಡಿ. ನೀವಿಲ್ಲಿ ಏನು ನಿರ್ಣಯ ಕೈಗೊಳ್ತೀರೋ ಅದನ್ನ ನಾವು ಗ್ರಾಮ ಸಭಾ ನಡವಳಿ ಆ ನಡ- ನಡಾವಳಿ ಪ್ರಕಾರ ನಾವು ರಿಪೋರ್ಟ್ ಮಾಡಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಡೈರೆಕ್ಟರೇಟ್, ಸೋಷಿಯಲ್ ಡೈರೆಕ್ಟರೇಟ್, ಗೌರ್ಮೆಂಟ್ ಕಳಿಸ್ತಾರೆ. ಅಲ್ಲಿ ನಮ್ಮ ಒಂದು ಅನುಪಾಲ ಬಂದಿಂದ ಇವರು ಮತ್ತೆ ಸರಿಪಡಿಸಿ ಮತ್ತೆ ಸರ್ಕಾರ ಕೊಡಬೇಕು. ಈ ರೀತಿ ಇದೆ, ಅವಕಾಶ ಇದೆ. ಇಷ್ಟು ಖರ್ಚಾಗಿದೆ, ಚೆನ್ನಾಗಾಗಿದೆಯಾ ಚೆನ್ನಾಗಿಲ್ಲ ಅಂತ ನಿಮ್ಮಿಂದ ಕೇಳ್ತೀವಿ. ನೀವು ಯಾವ ರೀತಿಯ ಮಾಹಿತಿ ಹೇಳ್ತೀರೋ, ನಿಮ್ಮ ಅಭಿಪ್ರಾಯ ಏನಿರುತ್ತೆ ಸುಧಾರಣೆ. ಈಗ ಹಂಗಿಲ್ಲ ಅಂದಿದ್ರೆ ಇಷ್ಟೆಲ್ಲ ಖರ್ಚಿ ನಾನು ಅಲ್ಲಿಂದ ಬಂದು ನಿಂತ್ಕೊಂಡು ಒಂದು ಕೋಟಿ ಹೋಗ್ಬೇಕಲ್ವಾ? ಅಷ್ಟೊಂದು ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸಮುದಾಯ ಕೇಳಿದ್ರೆ ಅಟ್ಲೀಸ್ಟ್ ಯಾವ್ದೋ ಒಂದು ಸ್ವಲ್ಪ ಮಾಹಿತಿ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಎರಡನೇ ದಿವಸ ದಾಖಲಾತಿಗಳ ಪರಿಶೀಲನೆ, ಮೂರನೇದಾಗಿ ಪೋಷಕರ ಸಭೆ. ಪೋಷಕರ ಜಿಲ್ಲಾ ಪಂಚಾಯತ್ ಅವರೊಬ್ರು ಆ ತಾಲೂಕು ಮಟ್ಟದ ಅಧಿಕಾರಿಗಳು ಅವ್ರು ನೇಮಕ ಮಾಡ್- ಮಾಡಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಪೋಷಕರ ಸಭೆ. ಸೊ ಅದೇ ಈ ಸಭೆಯಲ್ಲಿ ಕಂಡು ಬಂದಂತ ಧರ್ಮಪುರ ಕಮಿಷನರ್ ಆಗಿರ್ಬೋದು, ಗುಣಮಟ್ಟದ ಕಮಿಷನರ್ ಆಗಿರ್ಬೋದು, ತಮ್ಮ ಮುಂದೆ ಚರ್ಚೆ ಮಾಡಿ ಏನು ಅಭಿಪ್ರಾಯ ಕೊಡ್ತಿರೋ, ಈ ಶಾಲೆಯ ಗುಣಮಟ್ಟವಾಗಿರ್ಬೋದು, ಇದಕ್ಕೆ ಮತ್ತೆ ಈ ಶಾಲೆಗೆ ಸಂಬಂಧಪಟ್ಟಂತೆ ಏನು ಅವಕಾಶ ಬೇಕಾಗಿದೆ ಅದನ್ನು ಸಹ ದಾಖಲೆ ಮಾಡಿಸಿ, ಮತ್ತೆ ಪಂಚಾಯತಿ ಯೋಜನೆ ಅಂದ್ರೆ ನಮ್ಮ ಉದ್ಯೋಗ ಸಾಕಷ್ಟು ತೊಂದರೆಗಳಿದೆ. ಇವೆಲ್ಲ ಸಿ ಪಿ ಗ್ರಾಂಟ್ ಅಲ್ಲಿ ಆಗಿರೋದು ಇದು ಇವೆಲ್ಲ ಇವೆಲ್ಲ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸಹ ಸೋಷಿಯಲ್ ಆಕ್ಟಿವಿಟಿ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರೋದು. ಸೊ ಇಷ್ಟು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸ್ವಲ್ಪ ಪ್ರಾಸ್ತಾವಿಕವಾಗಿ ಮಾತಾಡಲು ಅವಕಾಶ ಮಾಡಿಕೊಟ್ಟದ್ದಕ್ಕೆ ಧನ್ಯವಾದಗಳು.
ಸಾಮಾಜಿಕ ಪರಿಶೋಧನಾ ಈ ಒಂದು ಸಭೆ, ಇದರ ಅರ್ಥ ಜೊತೆಗೆ ಅದರ ಗುರಿ, ಅದು ಹೇಗೆ ನಡೆಯುತ್ತೆ ಅನ್ನೋ ಪ್ರಕ್ರಿಯೆಯನ್ನ ಕೂಲಂಕುಷವಾಗಿ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಂತ ಶ್ರೀಯುತರಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಚರ್ಚಾಂಶಗಳು
ವರದಿ ಹೇಳ್ತಾರೆ.
ಆಯ್ತು. ಈಗ ಆ, ವರದಿ ವಾಚನ ಕಾರ್ಯಕ್ರಮದ ಅಡಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಅದನ್ನು ಮಾಡ್ತಾ ಶ್ರೀ ರಂಗನಾಥ್ ಸರ್ ಅವರು.
ಈ ಶಾಲೆಯಲ್ಲಿ ಒಟ್ಟು ಇಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವಿದ್ಯಾರ್ಥಿ ಒಂದನೇ ತರಗತಿಯಲ್ಲಿ ಗಂಡು ಮತ್ತು ಎರಡು ಹೆಣ್ಣು ಒಟ್ಟು ಮೂರು ಜನ. ಅದೇ ರೀತಿಯಾಗಿ ಎರಡರ ಎರಡನೇ ಕ್ಲಾಸಲ್ಲಿ ಐದು ಜನ ಟೋಟಲ್ ಇದ್ದಾರೆ. ಅದರಲ್ಲಿ ಮೂರು ಗಂಡು ಮತ್ತು ನಾಲ್ಕು ಹೆಣ್ಣು, ಒಟ್ಟು ಐದು ಜನ. ಮೂರನೇ ಕ್ಲಾಸ್ ಎರಡು ಹೆಣ್ಣು ಎರಡು ಗಂಡು ಮೂರು ಹೆಣ್ಣು ಒಟ್ಟು ಐದು ಜನ. ನಾಲ್ಕನೇ ಕ್ಲಾಸಲ್ಲಿ ಏಳು ಜನ ಇದ್ದಾರೆ ಟೋಟಲ್. ಅದೇ ರೀತಿ ಐದನೇ ಕ್ಲಾಸಲ್ಲಿ ಎರಡು ಇದ್ದಾರೆ, ಇದರಲ್ಲಿ ಎರಡು ಗಂಡು ಮೂರು ವಿದ್ಯಾರ್ಥಿ. ಇಷ್ಟು ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ. ಮತ್ತು ಈ ಶಾಲೆಯಲ್ಲಿ ಅನುದಾನ ಬಂದಿರುವಂತದ್ದು ಎಷ್ಟು ಅದರ ಖರ್ಚಾಗಿದೆ, ಪ್ರಾರಂಭಿಕ ಶುಲ್ಕವಾಗಿ ಎಂಬತ್ತು ಸಾವಿರದ ನೂರ ನಲವತ್ತೆರಡು ರೂಪಾಯಿ ಹಣ ಆಗಿದೆ. ಅದರಲ್ಲಿ ಟಿ ಸಿ ತಡವಾಗಿ ತೆಗೆದುಕೊಂಡು ಹೋದಂತ ವಿದ್ಯಾರ್ಥಿಗಳು ಫಿಫ್ಟೀನ್ ರೂಪಾಯಿ ನೂರ ಐವತ್ತು ಮತ್ತು ನಾನ್ನೂರ ಎರಡು ರೂಪಾಯಿ. ನಂತರ ಶಾಲಾ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ಮೂರರಂದು ಹನ್ನೆರಡು ಸಾವಿರ ರೂಪಾಯಿ ಶಾಲೆಗೆ ಬಂದಿದೆ. ನಂತರ ನೂತನ ಅನುಕೇಂದ್ರ ಬ್ಯಾಂಕ್ ಮೊತ್ತಕ್ಕೆ ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬಡ್ಡಿ ಬಂದಿದೆ. ನಂತರ ಮತ್ತು ಶೌಚಾಲಯ ಆರುನೂರ ಅರವತ್ತೈದು ರೂಪಾಯಿ ಹಣ ಬಂದಿದೆ. ನಂತರ ಶೂ ಮತ್ತು ಸ್ಯಾಂಡಲ್ ಅಂಗಡಿ ಸ್ಲಿಪ್ಪರ್ ತಗೊಳ್ಳಿಕ್ಕೆ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಎಂಟು ಸಾವಿರದ ನೂರ ಅರವತ್ತೈದು ರೂಪಾಯಿ ಹಣ ಬಂದಿದೆ. ಒಟ್ಟು ಒಂದು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರ ರೂಪಾಯಿ ಈ ಅನುದಾನ ಟೋಟಲ್ ಶಾಲೆಗೆ ಬಂದಿದೆ. ಅದಕ್ಕೆ ಬಳಕೆ ಆಗಿರೋದು ಟಾರ್ಪಲ್ ಖರೀದಿ ಖರೀದಿ ಅಂತ ಹೇಳಿ ಐದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸಾವಿರದ ಒಂದು ರೂಪಾಯಿ ಖರ್ಚು ಮಾಡಿದ್ದಾರೆ. ವಿದ್ಯುತ್ ಬಿಲ್ ಅಂತ ಹೇಳಿ ಖರ್ಚು ಮಾಡಿದ್ದಾರೆ. ನಂತರ ಶಾಲೆಗೆ ಸಾಮಗ್ರಿ ಖರೀದಿ ಅಂತ ಮಾಡಿದ್ದಾರೆ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ನಂತರ ಶೌಚಾಲಯ ಅಂತ ಹೇಳಿ ಇಪ್ಪತ್ತೊಂದು ಇಪ್ಪತ್ತೆರಡರಂದು ನಾಲ್ಕು ಸಾವಿರದ ಐನೂರು ಖರ್ಚು ಮಾಡಿದ್ದಾರೆ. ನಂತರ ಶೂ ಮತ್ತು ಸಾಕ್ಸ್ ಖರೀದಿ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೆರಡು ಎಂಟು ಸಾವಿರದ ನಾನ್ನೂರ ರೂಪಾಯಿ ಖರ್ಚು ಮಾಡಿದ್ದಾರೆ. ನಂತರ ಶಾಲೆಗೆ ಶಿಕ್ಷಣ ಇಲಾಖೆಯಿಂದ ಶೂ ಹೆಚ್ಚುವರಿ ಬಂದಿತ್ತು. ಒಂದು ಸ್ಟೂಡೆಂಟ್ ಇಪ್ಪತ್ತು ಎಂಟು ಇನ್ನೂರ ಅರವತ್ತೈದು ಹಣ ವಾಪಸ್ ಬಂದಿದ್ದಾರೆ. ನಂತರ ಶಿಕ್ಷಣ ಇಲಾಖೆ ಬಡ್ಡಿ ಏನು ಬಂದಿತ್ತು, ಆ ಬಡ್ಡಿಯನ್ನು ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ಮೂರು ನಾಲ್ಕು ಸಾವಿರದ ನಾನೂರು ರೂಪಾಯಿ ವಾಪಸ್ ಬಂದಿದ್ದಾರೆ. ಒಟ್ಟು ಬ- ಬಳಕೆ ಆಗಿರೋ ಇಷ್ಟು ಏನು ಖರ್ಚು ವೆಚ್ಚಗಳು ಆಗಿದೆ. ಅವಕಾಶಗಳು ಬಂದಿದೆ.
ಈ ಸಮಗ್ರ ಗ್ರಾಮ ಸಭೆ ಪೋಷಕರ ಸಭೆಯಲ್ಲಿ ನಡೆದಂತಹ ಆ ಒಂದು ಆಯವ್ಯಯ ಒಂದು ಸಿದ್ಧತೆಯನ್ನ ಹೀಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ವಂದನೆಗಳು. ಈಗ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಭೆಯ ಬಗ್ಗೆ ಚರ್ಚಾಂಶಗಳು ಅಂತ ಇದೆ. ಪೋಷಕರು ಚರ್ಚೆ ಮಾಡಬಹುದು. ನಂತರ ಮಾತನಾಡಲಿಕ್ಕೆ ನಿಮ್ಮ ಅನಿಸಿಕೆ ಅಂತ ಬೇರೆ ಇದೆ.
ನಿಮ್ ಕಡೆಯಿಂದ ಯಾರು
ಈಗ ಸರ್ ಹೇಳಿದ್ರಲ್ಲ ವರದಿನ, ಅದ್ರ ಪ್ರಕಾರ ನೀವು ಕೇಳಿಸ್ಕೊಂಡಿದ್ರಲ್ವಾ, ಅದ್ರ ಬಗ್ಗೆ ಏನಾದ್ರೂ ನಿಮ್ಮ ಚರ್ಚಾಂಶ ಇದೆ?
ಒಂದು ಇಪ್ಪತ್ತು ರೂಪಾಯಿ ಒಂದು ಇನ್ನೊಂದು ಎಂಬತ್ತು ರೂಪಾಯಿ ದುಡ್ಡು ಇದೆಯಲ್ಲ, ಅದರಲ್ಲಿ ಮುಖ್ಯ ಕಲ್ಯಾಣ ಒಂದು ಇದು ಮಾಡಿಸ್ಬೋದು ಒಂದು ಶೆಡ್ ಟೈಪ್.
ಈಗ ನಮಗೆ ಅನುದಾನ ಬಂದಾಗ, ಅನುದಾನಗಳು ಬಂದಾಗ ಆ ಅನುದಾನಗಳನ್ನು ಯಾವ ಉದ್ದೇಶಗಳಿಗೆ ಆಗಿತ್ತು ಅದೇ ಉದ್ದೇಶಕ್ಕೆ ಬಂದಿದೆ. ನಮಗೆ ಶಾಲೆ ಸ್ಕೂಲ್ ಗ್ರಾಂಟ್ ಅಂತ ಬಂದಾಗ ಸ್ಕೂಲ್ ಗ್ರಾಂಟ್ಗೆ ಬಳಸ್ಕೊಂಡು ಆ ಮತ್ತೆ ಕುಡಿಯುವ ಕುಡಿಯುವ ನೀರು ಮತ್ತು ಶೌಚಾಲಯ ಅಂತ ಬಂತು. ಕ್ರೀಡಾ ಸಾಮಗ್ರಿ, ಗ್ರಂಥಾಲಯ, ಯಾವ ಅನುದಾನ ಯಾವ ಉದ್ದೇಶಗಳಿಗಾಗಿ ಇದೆಯೋ ಅದೇ ಉದ್ದೇಶಕ್ಕೆ ಬಳಸ್ತೀವಿ. ಇಲ್ಲ ಅಂದ್ರೆ ಆಯ್ತಾ? ಬೇರೆ ಬೇರೆ ಉದ್ದೇಶಕ್ಕೆ ಅಮೌಂಟ್ ಅನ್ನ ಬೇರೆ ಉದ್ದೇಶಗಳಿಗೆ ಬಳಸ್ತೀವಿ. ಹಿಂದಿನ ವರ್ಷಕ್ಕೆ ಅವ್ರು ಹೇಳಿದ್ದು ಎಪ್ಪತ್ತು ಸಾವಿರ ಲಕ್ಷ ಒಂದು ಅಂತಿಮ ಶುಲ್ಕ ಖರೀದಿಗೆ ಅಂತ ಹಾಕಿದ್ರು. ಅದರಲ್ಲಿ ಒಂದು ಮಗುವನ್ನ ಎಕ್ಸ್ಟ್ರಾ ಹಾಕಿದ್ರು. ಆ ಒಂದು ಎಕ್ಸ್ಟ್ರಾ ಹಾಕಿದ ಮ- ಮಗುವಿಗೆ ಹೆಚ್ಚುವರಿಯಾಗಿ ಬೇರೆ ಶಾಲೆಯಲ್ಲಿ ಯಾರಿಗಾದ್ರೆ ಹಾಕ್ಬೇಕಾಯ್ತು. ಯಾಕೆಂದ್ರೆ ಇಡೀ ತಾಲೂಕಿಗೆ ತ- ಸಂಬಂಧಪಟ್ಟಂತೆ ಬೇರೆ ಹಾಕಿರ್ತಾರೆ. ಹೆಚ್ಚು ಕಡಿಮೆ ಅನುದಾನ ಬೇರೆ ಶಾಲೆಗೆ ಕೊರತೆ ಆಗುತ್ತೆ.